Bookkeeping part one. Hello students, in this class we'll see about bookkeeping. ನಾನು ಇದರಲ್ಲಿ ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಕೊಡ್ತೇನೆ, because first time commerce ತಗೊಳ್ಳುವಾಗ ಕಾನ್ಸೆಪ್ಟ್ಸ್ ಏನು ಅಂತ ಅರ್ಥ ಆಗೋದಿಲ್ಲ. ಸೊ ನೀವು ಕನ್ನಡದಲ್ಲಿ ಕೇಳಿದರೆ ನಿಮಗೆ ಅರ್ಥ ಆಗ್ಬೋದು ಅಂತ ನನ್ನ ಅನಿಸಿಕೆ. ಸೊ ಇದರಲ್ಲಿ ನಾವು ಬುಕ್ ಕೀಪಿಂಗ್ ಬಗ್ಗೆ ಕಲಿಯೋಣ, ಮೀನಿಂಗ್, ಡೆಫಿನೇಷನ್ ಹಾಗೂ ಫೀಚರ್ಸನ್ನು. ಫಸ್ಟ್ ಮೀನಿಂಗ್. ಮೀನಿಂಗ್ ಅಂದರೆ ಅರ್ಥ. Book keeping consist of two words, books and keeping. ಅಂದರೆ ಎರಡು ಪದಗಳಿಂದ ಆಗಿದೆ, ಒಂದು ಬುಕ್ಸ್ ಮತ್ತೊಂದು ಕೀಪಿಂಗ್. ಬುಕ್ಸ್ ಅಂದರೆ ಪುಸ್ತಕ, ಕೀಪಿಂಗ್ ಅಂದರೆ ಇಟ್ಕೊಳ್ಳುವಂಥದ್ದು ಅಥವಾ ಮೇಂಟೈನ್ ಮಾಡುವಂಥದ್ದು. It means keeping the books of account to record all the financial transaction. ಯಾಕಾಗಿ ಇಟ್ಕೊಳ್ಳುವಂಥದ್ದು? ನಮ್ಮ ಎಲ್ಲ ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ಗಳನ್ನು ಎಂಟರ್ ಮಾಡೋದಕ್ಕೋಸ್ಕರ ನಾವು ಒಂದು ಬುಕ್ಸನ್ನು ಮೇಂಟೈನ್ ಮಾಡೋದಕ್ಕೆ ಬುಕ್ ಕೀಪಿಂಗ್ ಅಂತ ಹೇಳ್ತೇವೆ. ಎಲ್ರಿಗೂ ಎಲ್ಲ ಟ್ರಾನ್ಸಾಕ್ಷನ್ಗಳನ್ನು ನೆನಪಿಡಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನಾವು ಬರೆದಿಡ್ತೇವೆ, ಅದನ್ನು ರೆಕಾರ್ಡ್ ಮಾಡ್ತೇವೆ. ಸೊ ಇದನ್ನು ನಾವು ಬುಕ್ ಕೀಪಿಂಗ್ ಅಂತ ಹೇಳ್ತೇವೆ. Book keeping is foundation of accounting. ಇದು ಅಕೌಂಟಿಗೆ ಅಥವಾ ಅಕೌಂಟಿಂಗ್ ಪ್ರಾಸೆಸ್ಸಿಗೆ ಫೌಂಡೇಶನ್ ಅಂತ ಹೇಳ್ಬೋದು. ಫೌಂಡೇಶನ್ ಅಂದರೆ ಅಡಿಪಾಯ. ಇದರ ಮೂಲಕ ನೆಕ್ಸ್ಟ್ ಅಕೌಂಟಿಂಗ್ ಸ್ಟೆಪ್ಸ್ಗಳು ಮುಂದುವರಿತವೆ. ಡೆಫಿನೇಷನ್, ಮೀನಿಂಗನ್ನು ನೀವು ನಿಮ್ಮ ವರ್ಡ್ಸಲ್ಲಿ ಬರಿಬಹುದು ಒಂದ್ಸಲ ಅರ್ಥ ಮಾಡಿಕೊಂಡ್ರೆ, ಬಟ್ ಡೆಫಿನೇಷನ್ನ ನೀವು ಆ್ಯಸ್ it is ಬರಿಬೇಕಾಗುತ್ತೆ. So according to A H Rosenkampff, book keeping is the art of recording business transaction in a systematic manner. Same way, book keeping ಅಂದರೆ art of recording business transactions. ಇಲ್ಲಿ ನಾವು ಏನು ಮಾಡ್ತೇವೆ, ಬಿಸ್ನೆಸ್ ರಿಲೇಟೆಡ್ ಟ್ರಾನ್ಸಾಕ್ಷನ್ಗಳನ್ನು ಸಿಸ್ಟಮ್ಯಾಟಿಕ್ ಮ್ಯಾನರಲ್ಲಿ ರೆಕಾರ್ಡ್ ಮಾಡುವಂಥದ್ದನ್ನು ಬುಕ್ ಕೀಪಿಂಗ್ ಅಂತ ಹೇಳ್ತೇವೆ. ಸಿಸ್ಟಮ್ಯಾಟಿಕ್ ಆರ್ಡರ್ ಅಂದರೆ ಏನಂದರೆ ಅಥವಾ ಮ್ಯಾನರ್ ಅಂದರೆ day by day, date wise ನಾವು ರೆಕಾರ್ಡ್ ಮಾಡುವಂಥದ್ದು. Next we'll see another definition. According to Northcott, bookkeeping is the art of recording in the books of account the monetary aspect of commercial and financial transaction. Here, bookkeeping ಅಂದರೆ art of recording books of account. ಎಲ್ಲಿ ನಾವು ರೆಕಾರ್ಡ್ ಮಾಡ್ತೇವೆ ಅಂದರೆ in the books of account ಅಲ್ಲಿ ನಾವು ರೆಕಾರ್ಡ್ ಮಾಡ್ತೇವೆ. ಯಾವುದನ್ನು ರೆಕಾರ್ಡ್ ಮಾಡ್ತೇವೆ ಅಂದರೆ ಮ್ಯಾ monetary aspect of commercial and financial transactions. For example, ನೀವು ಟ್ವೆಂಟಿ ಫೈವ್ ಗೂಡ್ಸನ್ನು ಸೇಲ್ ಮಾಡಿದ ಅಥವಾ ವಸ್ತುಗಳನ್ನು ಸೇಲ್ ಮಾಡಿದ್ರಿ ಅಂದರೆ ಟ್ವೆಂಟಿ ಫೈವ್ ವಸ್ತುಗಳು ಅಥವಾ ಗೂಡ್ಸ್ ಅಂತ ಬರೆಯಲ್ಲ. ಆ ಟ್ವೆಂಟಿ ಫೈವ್ ಗೂಡ್ಸ್ ಇದ್ದು ವ್ಯಾಲ್ಯೂ ಏನಿದೆ ಅದನ್ನು ನಾವು ಬರಿತೇವೆ. ಫಾರ್ ಎಕ್ಸಾಂಪಲ್, ಒಂದು ಗೂಡಿದ್ದು ಗೂಡ್ಸಿದ್ದು ವ್ಯಾಲ್ಯೂ ಅಥವಾ ಐಟಮ್ ಇದು ವ್ಯಾಲ್ಯೂ ಒನ್ ಥೌಸಂಡ್ ಆಗಿದ್ರೆ so one thousand into twenty five twenty five thousand goods sold twenty five thousand so ಹೀಗೆ ನಾವು ಮೆನ್ಷನ್ ಮಾಡ್ತೀವಿ. ಸೊ ಇದರಲ್ಲಿ ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ಗಳು ಮತ್ತು ಮಾನಿಟರಿ ಆಸ್ಪೆಕ್ಟ್ಸ್ ಅಂದರೆ ಯಾವುದೆಲ್ಲ ಆಸ್ಪೆಕ್ಟ್ಸ್ ನಮ್ಮ ಫಿನಾನ್ಷಿಯಲ್ ಪೊಸಿಷನನ್ನು ಎಫೆಕ್ಟ್ ಆಗ್ತದೆ ಆರ್ಗನೈಸೇಷನ್ ಇದ್ದು, ಅದನ್ನು ನಾವಿದರಲ್ಲಿ. Next we'll move on to features or characteristics ಅಂದರೆ ಗುಣಲಕ್ಷಣಗಳು, ಬುಕ್ ಕೀಪಿಂಗ್ನ ಗುಣಲಕ್ಷಣಗಳ ಬಗ್ಗೆ ಕಲಿಯೋಣ. First one, book keeping is the recording of only business transactions. Only business transaction ಅಂದರೆ ಯಾವ ಟ್ರಾನ್ಸಾಕ್ಷನ್ಸ್ ನಮ್ಮ ಬಿಸ್ನೆಸ್ನ ಫಿನಾನ್ಷಿಯಲ್ ಪೊಸಿಷನನ್ನು ಎಫೆಕ್ಟ್ ಮಾಡ್ತದೆ ಅದನ್ನು ಮಾತ್ರ ನಾವು ರೆಕಾರ್ಡ್ ಮಾಡುವಂಥದ್ದು. Second one, it is the recording of business transaction in terms of money ಅಂದರೆ ಮಾನಿಟರಿ ವ್ಯಾಲ್ಯೂವನ್ನು ನಾವು ಇದರಲ್ಲಿ ರೆಕಾರ್ಡ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ನಾವು ರಾ ಮೆಟೀರಿಯಲ್ ಪರ್ಚೇಸ್ ಮಾಡ್ತೇವೆ, ನಮ್ಮ ಬಿಸ್ನೆಸ್ಸಿಗೆ ಏನಾದರೂ ಬೇಕಾದಂತಹ ರಾ ಮೆಟೀರಿಯಲ್ ಪರ್ಚೇಸ್ ಮಾಡುವಾಗ ಆ ರಾ ಮೆಟೀರಿಯಲಿದ್ದು ವರ್ತ್ ಎಷ್ಟಿದೆ, two lakhs, three lakhs, so ಅದನ್ನು ನಾವು ಎಂಟರ್ ಮಾಡ್ತೇವೆ. So transaction in terms of money. Next third one, recording of business transaction in a set of books known as books of account. ಎಲ್ಲಿ ನಾವು ರೆಕಾರ್ಡ್ ಮಾಡ್ತೇವೆ ಅಂದರೆ ಅದಕ್ಕೆ ಸ್ಪೆಸಿಫಿಕ್ ಆಗಿ ಬುಕ್ಸ್ ಇದೆ, ಅದನ್ನು ನಾವು ಬುಕ್ಸ್ ಆಫ್ ಅಕೌಂಟ್ ಅಂತ ಕರಿತೇವೆ. For example, sales books, purchase books. ಎಲ್ಲ ಸೇಲ್ಸನ್ನು ನಾವು ಸೇಲ್ಸಲ್ಲಿ ಬರಿ ಸೇಲ್ಸ್ ಬುಕ್ಕಲ್ಲಿ ಬರಿತೇವೆ, ಪರ್ಚೇಸ್ ಬುಕ್ಕಲ್ಲಿ ಪರ್ಚೇಸ್ ಮಾಡಿದ್ದನ್ನು ಬರಿತೇವೆ. Next, it is based on some rules and regulations. ನಾವು ಯಾವ ಥರ ಬುಕ್ ಕೀಪಿಂಗ್ ಮಾಡ್ತೇವೆ ಅಂದರೆ ಅದಕ್ಕೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಯಾವ ರೂಲ್ಸ್ ಅಂದರೆ ಅಕೌಂಟಿಂಗ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಇರುತ್ತೆ, ಅದರ ಬೇಸಿಸಲ್ಲಿ ನಾವು ಬುಕ್ ಕೀಪಿಂಗನ್ನು ಮಾಡ್ತೇವೆ. Next, recording of day to day business transaction. ಇಲ್ಲಿ ನಾವು ಕ್ರೊನಾಲಾಜಿಕಲ್ ಆರ್ಡ್ರಲ್ಲಿ ಬಿಸ್ನೆಸ್ ಟ್ರಾನ್ಸಾಕ್ಷನ್ಗಳನ್ನು ರೆಕಾರ್ಡ್ ಮಾಡ್ತೇವೆ. ಕ್ರೊನಾಲಾಜಿಕಲ್ ಆರ್ಡರ್ ಅಂದರೆ date wise, day by day ಯಾವುದೆಲ್ಲ ಆಗ್ತದೆ, ಸೊ ಡೇಟ್ ವೈಸ್ ನಾವು ಇದರಲ್ಲಿ ಬಿಸ್ನೆಸ್ ಟ್ರಾನ್ಸಾಕ್ಷನ್ಗಳನ್ನು ಆ್ಯಸ್ it happened ಅಂದರೆ ಹೇಗೆ ಈಗ ನಿನ್ನೆ ಸೇಲ್ ಆದರೆ ನಿನ್ನೆ, ಆದಮೇಲೆ ಇವತ್ತಿದ್ದು, ಆಮೇಲೆ ನಾಳೆದು, ಸೊ ಹೀಗೆ ಡೇ ಟು ಡೇ ನಾವು ರೆಕಾರ್ಡ್ ಮಾಡ್ತೇವೆ. Next, it is prepared for specific period of time. Specific period of ಟೈಮ್ಗೆ ನಾವು ಬುಕ್ ಕೀಪಿಂಗನ್ನು ಪ್ರಿಪೇರ್ ಮಾಡ್ತೇವೆ. ಸ್ಪೆಸಿಫಿಕ್ ಪೀರಿಯಡ್ ಆಫ್ ಟೈಮ್ ಅಂದರೆ normally one year, one financial year. ಯಾವಾಗ ಫಿನಾನ್ಷಿಯಲ್ ಇಯರ್ ಅಂದರೆ first April to thirty first March ನಾವು ಅದನ್ನು ಫಿನಾನ್ಷಿಯಲ್ ಇಯರ್ ಅಂತ ಕನ್ಸಿಡರ್ ಮಾಡ್ತೇವೆ. The scope of book keeping is narrow. Scope ಅಂದರೆ ವ್ಯಾಪ್ತಿ. ಬುಕ್ ಕೀಪಿಂಗ್ನ ವ್ಯಾಪ್ತಿ compare to accountancy narrow. Narrow ಅಂದರೆ ಸಣ್ಣದು. ಇದರಲ್ಲಿ ಜಸ್ಟ್ ನಾವು ಮೇಂಟೈನ್ ಅಥವಾ ರೆಕಾರ್ಡ್ ಮಾಡೋದು ಮಾತ್ರ.